ಗೋಳಿತ್ತಾರು ಶ್ರೀ ಸಿದ್ಧಿವಿನಾಯಕ ಭಜನಾ ಮಂದಿರದ 14ನೇ ವಾರ್ಷಿಕೋತ್ಸವ ಮತ್ತು ದೇವರ ಬೆಳ್ಳಿಯ ಛಾಯಾಚಿತ್ರ ಪ್ರತಿಷ್ಠಾಪನೆಯ ಅಂಗವಾಗಿ ರವಿವಾರ ಸಂಜೆ ಹಸಿರುವಾಣಿ ಹೊರೆಕಾಣಿಕೆ ಮೆರವಣಿಗೆ ನಡೆಯಿತು. ಬಜಕೂಡ್ಲು ಶ್ರೀ ದುರ್ಗಾ ಪರಮೇಶ್ವರಿ ಭಜನಾ ಮಂದಿರದಿಂದ ಹೊರಟ ಮೆರವಣಿಗೆಯಲ್ಲಿ ಸಿಂಗಾರಿ ಮೇಳ, ಗೊಂಬೆ ಕುಣಿತ, ಭಜನೆ, ಚೆಂಡೆ ಮೇಳಗಳು ಆಕರ್ಷಕವೆನಿಸಿದವು. ಬಜಕೂಡ್ಲು ಮಂದಿರದ ಅರ್ಚಕರಾದ ಐತಪ್ಪ ನಾಯ್ಕ ಅವರ ವಿಶೇಷ ಪ್ರಾರ್ಥನೆಯ ಬಳಿಕ ಹೊರಟ ಮೆರವಣಿಗೆಯಲ್ಲಿ ಬೆಳ್ಳಿಯ ಛಾಯಾಚಿತ್ರವನ್ನು ಶೋಭಾಯಾತ್ರೆಯ ಮೂಲಕ ಮಂದಿರಕ್ಕೆ ತರಲಾಯಿತು. ಗೋಳಿತ್ತಾರು ಮಂದಿರ ಗೌರವಾಧ್ಯಕ್ಷರು ಶ್ರೀ ರಾಮ್ ಭಟ್ ಗುಂಡಿತ್ತಾರು, ಅಧ್ಯಕ್ಷ ಕಮಲಾಕ್ಷ ಪೂಜಾರಿ ಖಾನ, ಜನಾರ್ದನ ರೈ ಸೇರಾಜೆ, ನವೀನ್ ನಾಯಕ್, ರವಿ ಎಸ್ಎಂ, ವಿನೀತ್ ಖಾನ, ಸಂತೋಷ್ ಗೋಳಿತ್ತಾರು, ದಿವಾಕರ್ ನಾಯಕ್, ಜಯಂತ ಸೇರಾಜೆ, ಸುಂದರ ಪೆರಿಯಡ್ಕ, ಹರೀಶ್ ಸೇರಾಜೆ, ಗಿರಿಯಪ್ಪ ಪೂಜಾರಿ ಗುಂಡಿತ್ತಾರು, ಬಾಬು ಪೂಜಾರಿ ಖಾನ, ಸಂಜೀವ ಪೂಜಾರಿ ಸಂಟನಡ್ಕ ಹಾಗೂ ಮಹಿಳಾ ಸಮಿತಿ, ಯುವ ಸಮಿತಿ ಸದಸ್ಯರು ಮೆರವಣಿಗೆಗೆ ನೇತೃತ್ವ ವಹಿಸಿದರು. ಈ ಸಂದರ್ಭ ಮಹೇಶ್ ಉಪಾಧ್ಯಾಯ ಸಾರಡ್ಕ ಉಗ್ರಾಣ ಮುಹೂರ್ತ ನೆರವೇರಿಸಿದರು. ಕುಕ್ಕಾಜೆ ಶ್ರೀ ಕಾಳಿಕಾಂಬ ಆಂಜನೇಯ ಕ್ಷೇತ್ರದ ಧರ್ಮದರ್ಶಿ ಶ್ರೀ ಕೃಷ್ಣ ಗುರುಜಿ ಕಾರ್ಯಾಲಯ ಉದ್ಘಾಟಿಸಿದರು. ಬಳಿಕ ತಂತ್ರಿಗಳಾದ ಕಶೆಕೋಡಿ ಸೂರ್ಯನಾರಾಯಣ್ ಭಟ್ ಅವರಿಗೆ ಪೂರ್ಣಕುಂಭ ಸ್ವಾಗತ ನೀಡಲಾಯಿತು. ಬಳಿಕ ಸಾಮೂಹಿಕ ಪ್ರಾರ್ಥನೆ, ವೈದಿಕ ತಾಂತ್ರಿಕ ವಿಧಿವಿಧಾನಗಳು ಜರುಗಿತು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.